ಇನ್ನೇನಪ್ಪ ಗಣೇಶ ಹಬ್ಬ ಬರ್ತಾ ಇದೆ ಗಣೇಶ ಮೆರವಣಿಗೆ ಮಾಡಬೇಕು ನಾವು ಯಾವ್ದು ತಮಟೆ ವಾದ್ಯ ಹೇಳೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ ಆ ಚಿಂತೆ ಬಿಡಿ ದೇವನಹಳ್ಳಿ ತಾಲೂಕು ಬೈಚಾಪುರದ ಲಕ್ಕಿ ತಮಟೆ ಬಾಯ್ಸವರು ನಲ್ವತ್ತೈವತ್ತು ಜನಕ್ಕೆ ಹೆಚ್ಚು ತಂಡ ಇದ್ದು ನಿಮ್ಮದು ಯಾವುದೇ ಊರಾಗಿರಲಿ ತ ಕರ್ನಾಟಕ ಆಂಧ್ರ ತಮಿಳ್ ಎಲ್ಲಿ ಬೇಕಾದರೂ ಕೂಡ ಬಂದು ತಮಟೆ ಬಾರಿಸ್ತಾರೆ ಹೆಚ್ಚಿನ ಮಾಹಿತಿಗೆ ಸ್ಕ್ರೀನ್ ಮೇಲೆ ಬರ್ತಾ ಇರೋ ಲಕ್ಕಿ ತಮಟೆ ಬಾಯ್ಸವರ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಫೋನ್ ಮಾಡಿ ಅಡ್ವಾನ್ಸ್ ಮಾಡಿ ಬುಕ್ ಮಾಡ್ಕೊಳ್ಬೋದು ನಿಮ್ಮ ಊರಹಬ್ಬ ಜಾತ್ರೆ ಇನ್ನಿತರ ದೇವರ ಉತ್ಸವ ಮೆರವಣಿಗೆಗಳು ವಿಶೇಷ ಕಾರ್ಯಕ್ರಮಗಳಿಗೆ ನಿಮಗೆ ಯಾವುದೇ ರೀತಿಯ ಡೊಳ್ಳು ಕುಣಿತ ವೀರಗಾಸೆ ತಮಟೆ ವಾದ್ಯ ಯಾವುದೇ ಕಲಾ ತಂಡಗಳು ಬೇಕಾದರೂ ಕೂಡ ಲಕ್ಕಿ ತಮಟೆ ಅವರ ಈ ಒಂದು ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಕೂಡ ಈ ತಂಡಗಳನ್ನ ಧರಿಸ್ಕೊಳ್ಬೋದಾಗಿದೆ